ಫಳ್ನೀರ್ನ ಲೂಲು ಸೆಂಟರ್ ಎಂಬಲ್ಲಿ ಒಂದು ಮದ್ರಸವನ್ನು ನಾವು ಆರಂಭಿಸಿದೆವು. ಅದಕ್ಕೆ ಈಗ ಇಪ್ಪತ್ತು ವರ್ಷಗಳ ವಯಸ್ಸು. ಆ ಕಾಲದಲ್ಲಿ ಆ ಪ್ರದೇಶದಲ್ಲಿ ಮದ್ರಸಾಗಳ ಕೊರತೆಯನ್ನು ಕಂಡು ಮುಸಲ್ಮಾನರ ಧಾರ್ಮಿಕ ಶಿಕ್ಷಣವನ್ನು ಕೇಂದ್ರೀಕರಿಸಿ ಅವರಿಗಾಗಿ ವಿಶೇಷವಾದಂತಹ ಮೌಲ್ಯಾಧಾರಿತ ಶಿಕ್ಷಣ ನೀಡಲಿಕ್ಕಾಗಿ ಈ ಒಂದು ಸಂಸ್ಥೆಯನ್ನು ಆರಂಭಿಸಲಾಗಿದೆ. ನಾಳೆ ಇದರ ನವೀಕೃತ ಕಟ್ಟಡದ ಉದ್ಘಾಟನೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಅದೇ ಪ್ರದೇಶದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಇನ್ನು ಹಳೆಯ ಕಟ್ಟಡವನ್ನು ನವೀಕರಿಸಿ ನಾಳೆ ಅದರ ಉದ್ಘಾಟನಾ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ನಮ್ಮ ಜಾಮಿಯಾ ಮಸೀದಿಯ ಖಾಜಿಯವರಾದ ಖಾಜಿ ಮುತಹರ್ ಖಾಸಿಮಿಯವರು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ವಾರ್ತಾ ಭಾರತಿಯ ಪ್ರಧಾನ ಸಂಪಾದಕರಾಗಿರುವ ಜನಾಬ್ ಅಬ್ದುಲ್ ಸಲಾಂ ಪುತ್ತಿಗೆ ಅವರು ಭಾಗವಹಿಸ್ತಾರೆ ಮತ್ತು ಯುನಿಟಿ ಆಸ್ಪತ್ರೆಯ ಡೈರೆಕ್ಟರ್ ಆಗಿರುವಂತಹ ಡಾಕ್ಟರ್ ಸಿ ಪಿ ಹಬೀಬ್ ರಹಮಾನ್ ಮತ್ತು ಉದ್ಯಮಿಗಳಾದ ಜನಾಬ್ ಎಸ್ ಎಂ ರಶೀದ್ ಹಾಜಿಯವರು ಮತ್ತು ರಿಯಾಜ್ ಅಬ್ದುಲ್ ಖಾದರ್ ಬಾವಾರ್ ಅವರು ಭಾಗವಹಿಸ್ತಾರೆ ಮತ್ತು ಸಾಮಾಜಿಕ ಕಾರ್ಯಕರ್ತ ಮತ್ತು ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷರಾಗಿರುವಂತಹ ಹೈದರ್ ಪ್ರತಿಪಾಡಿಯವರು ಕೂಡ ನಾಳೆ ಮುಖ್ಯ ನಾಳೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಮದ್ರಸಾಗಳ ಕುರಿತು ಅನೇಕ ಊಹಾಪೋಹಗಳು, ಅನೇಕ ಪ್ರಶ್ನೆಗಳು, ಅನೇಕ ಅನುಮಾನಗಳು, ಅನೇಕ ಸಮಸ್ಯೆಗಳು ಎದುರಿಸುವುದು ಎದುರಿಸಿದುದರಿಂದ ಕಾಲದಲ್ಲಿ ನಾವು ಈ ಮದ್ರಸವನ್ನು ಸ್ಥಾಪಿಸಿದ್ದೆವು. ಮತ್ತು ಈ ಮದ್ರಸಾದ ಒಂದು ವಿಶೇಷತೆ ಏನೆಂದರೆ ಇದು ನಗರದ ಹೃದಯ ಭಾಗದಲ್ಲಿ ಇದೆ ಮತ್ತು ಇದರ ಆರಂಭದ ಹೆಸರು ದಿವ್ಯ ಜ್ಯೋತಿ ವಿದ್ಯಾಲಯ ಎಂದಾಗಿತ್ತು. ಈಗ ಅದನ್ನು ನಾವು ಬದಲಿಸಿ ದಾರುಲ್ ಇಲ್ಮ್ ಎಂದು ಮಾಡಿದ್ದೇವೆ. ಮತ್ತು ಇತರ ಧರ್ಮೀಯರು ಕೂಡ ಇಲ್ಲಿ ಭಾಷೆಯನ್ನು ಕಲಿಯುವಂಥ ಒಂದು ಅವಕಾಶವನ್ನು ಕೂಡ ಕಲ್ಪಿಸಲಾಗಿದೆ. ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ನಾವು ಒಂದು ಜಾಹೀರಾತನ್ನು ಕೊಟ್ಟಿದ್ದೆವು. ಅಂದರೆ ಯಾರಿಗಾದರೂ ಅರಬ್ಬಿ ಭಾಷೆ ಕಲಿಯಬೇಕಿದ್ದರೆ ಅವರು ಮುಸ್ಲಿಮೇತರಾಗಿರಬಹುದು, ಇತರ ಧರ್ಮೀಯರಾಗಿರಬಹುದು, ಇಲ್ಲಿ ಬಂದು ಅರಬ್ಬಿ ಭಾಷೆ ಕಲಿಯಬಹುದು. ಅದರಂತೆ ಅನೇಕ ಅಪ್ಲಿಕೇಶನ್ಗಳು ಬಂದಿತ್ತು ಮತ್ತು ಅನೇಕರು ಒಂದಿಬ್ಬರು ಬಂದು ಅಲ್ಲಿ ಕಲಿತು ಕೂಡ ಹೋಗಿದ್ದಾರೆ. ಅಂತಹ ಒಂದು ಮದ್ರಸ ಇತ್ತು. ಮತ್ತು ಅದೇ ರೀತಿ ಈಗಿನ ಕಾಲದಲ್ಲಿ ಸಾಮಾಜಿಕ ಸಾಮರಸ್ಯವನ್ನು ಹಾಲುಗೆಡುವಂತಹ ವಿಚಾರಗಳ ಕುರಿತು ಕೆಲವು ಚರ್ಚೆಗಳು ಮತ್ತು ಕೆಲವು ಸಂದೇಶಗಳು ಕೂಡ ಅಲ್ಲಿಂದ ರವಾನೆ ಆಗ್ತಾ ಇದೆ. ನಾನು ಸ್ವತಃ ಒಂದು ಮಸೀದಿಯ ಖತೀಬಾಗಿದ್ದೇನೆ, ಅಲ್ಲಿ ಪ್ರವಚನ ನೀಡ್ತೇನೆ. ಆ ಪ್ರವಚನಗಳ ಎಲ್ಲ ವಿವರಗಳನ್ನು ಕೂಡ ಅಲ್ಲಿಂದ ನಾವು ಪ್ರಸಾರ ಮಾಡ್ತೇವೆ. ಈ ರೀತಿ ಒಂದು ಧಾರ್ಮಿಕ, ಆಧ್ಯಾತ್ಮಿಕ, ಮೌಲ್ಯಾಧಾರಿತ ಶಿಕ್ಷಣ ನೀಡುವಂತಹ ಒಂದು ಕೇಂದ್ರವಾಗಿ ಮಾರ್ಪಟ್ಟಿದೆ. ನಾಳೆ ಇದರ ನವೀಕೃತ ಕಟ್ಟಡದ ಉದ್ಘಾಟನೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ತಮಗೂ ಕೂಡ ಆಹ್ವಾನ ಇದೆ. ಮತ್ತು ತಮ್ಮ ದೃಶ್ಯ ಮಾಧ್ಯಮಗಳಲ್ಲಿ, ಪತ್ರಿಕಾ ಮಾಧ್ಯಮಗಳಲ್ಲಿ ಈ ಸುದ್ದಿಯನ್ನು ಪ್ರಕಟಿಸಿ. ಈ